Hi friends, welcome to Ani's Kitchen. ನಾನಿವತ್ತು ಕುಂಬಳಕಾಯಿ, ಸಿಹಿ ಕುಂಬಳಕಾಯ್ದು ಪಲ್ಯ ಯಾವ ಥರ ಮಾಡೋದು ಅಂತ ನಾನು ತುಂಬ ಸರಳವಾಗಿ ತೋರಿಸ್ಕೊಡ್ತೀನಿ. ಸೊ ಈ ಥರ ನೀವು ಅಂಗಡೀಲಿ ಹೋದ್ರೂ ಈ ಮಾರ್ಕೆಟ್ಗೆ ಯಾವ ಥರ ತೊಗೊಳ್ಬೇಕಂತ ಈ ಥರ ಗ್ರೀನಿಶ್ ಇದ್ದರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಆ ಥರದ್ದು ಹುಡುಕಿ ನೀವು ತೊಗೊಳ್ಬೋದು. ನಾನಿವಾಗಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಕಟ್ ಮಾಡಿ ತೊಗೊಂಡಿದ್ದೀನಿ. ಸೊ ಕ ಒನ್ ಟೈಮ್ಗೆ ಕಾಲು ಕೆ ಜಿಯಷ್ಟು ಮಾಡೋಣ. ಇದು ಚಪಾತಿಗಾಗಲಿ, ಅಕ್ಕಿ ರೊಟ್ಟಿಗಾಗಲಿ, ಇಲ್ಲ ಜೊತೆಗೆ ಪಲ್ಯ ಥರನೂ ಕೂಡ ನಾವು ತೊಗೊಳ್ಬೋದು. ಸೊ ಇವಾಗ ನಾನಿದು ಮೇಲ್ಗಡೆ ತಿರುಳು ಮಾತ್ರ ತೆಗೆದುಬಿಟ್ಟು ನಾನಿವಾಗ ಕಟ್ ಮಾಡ್ಕೊಳ್ತೀನಿ. ಸೊ ನಾವಿದು ಕ್ಲೀನಿಗೆ ಈ ತಿರುಳು ಇದೇನು ಏನಿದೆ ತಿರುಳು ತಿರುಳು ಇದೆಲ್ಲ ಕ್ಲೀನಾಗೆ ಕ್ಲೀನಾಗಿ ಮಾಡಿ ಇವಾಗ ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ಈ ಥರ ನಾನು ಕಟ್ ಮಾಡ್ಕೊಂಡು ನೀವು ಎಷ್ಟು ಚಿಕ್ಕದು ಬೇಕಾದ್ರೂ ದೊಡ್ಡದು ಬೇಕಾದ್ರೂ ನಿಮ್ಮ ಸೈಜ್ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ಬನ್ನಿ ನೆಕ್ಸ್ಟ್ ಸ್ಟೆಪ್ ನೋಟ್ ಡೌನ್ ಮಾಡ್ಕೊಳ್ಳೋಣ. ಇದಕ್ಕೆ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ದೀನಿ. ಅದಕ್ಕೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಒಂದು ಎರಡು ತೊಗೊಂಡಿದ್ದೀನಿ ಚಿಕ್ಕದಾಗಿ, ಈರುಳ್ಳಿ ಒಂದು ತೊಗೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು. ಹಸಿಮೆಣ್ಸಿನ್ಕಾಯಿ ನಿಮ್ಗೆ ಎಷ್ಟು ಖಾರ ಬೇಕೋ ಅದ್ರ ಪ್ರಕಾರ ನೀವು ಹಾಕ್ಕೋಬೋದು. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ಕೊಳ್ತೀನಿ. ಸೊ ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಚಟಪಟ ಅನ್ನೋಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತೀನಿ. ನೆಕ್ಸ್ಟ್ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ನೆಕ್ಸ್ಟ್ ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದು ಚೆನ್ನಾಗಿ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಹಾಕೊಂಬಿಡೋಣ ಸಿಹಿ ಊದ್ಕೊಂಬಳಕಾಯಿ. ಸೊ ಒಂದೆರಡು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ನೋಡಿ, ಈ ಥರ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ತಿ ಕೂಡ. ನೀವು ವಾರಕ್ಕೆ ಒಂದ್ಸರಿ ಆದರೂ ಇದನ್ನು ನೀವು ಸೇವಿಸಿದ್ರೆ ಎಲ್ಲ ತುಂಬ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇದೆ ಇದರಲ್ಲಿ. ಸೊ ಇವಾಗ ಇದಕ್ಕೆ ನಾನು ಅರ್ಶಿನದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ದಪ್ಪ ಉಪ್ಪು ಕೂಡ ಹಾಕ್ಕೊಳ್ತೀನಿ. ಸಣ್ಣದು ಹಾಕ್ಕೊಂಡ್ರು ನಿಮ್ಮ ಟೇಸ್ಟ್ ಅನುಸಾರ ಹಾಕ್ಕೊಳ್ಳಿ. ಸೊ ಇವಾಗ ಇದರಲ್ಲಿ ನೀರು ಜಾಸ್ತಿ ಹಾಕಬಾರ್ದು, ಇದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಳೋಣ. ಸೊ ಇವಾಗ ಸ್ವಲ್ಪ ಬೇಯಕ್ಕೋಸ್ಕರ ನಾವು ಮುಚ್ಚಳ ಮುಚ್ಚಿಬಿಡೋಣ. ಸೊ ಇವಾಗ ಓಪನ್ ಮಾಡಿ ನೋಡೋಣ ಸ್ವಲ್ಪ.
ನೋಡಿ, ನಿಮಗೆ ಗೊತ್ತಿದೆ ಯಾವ ಥರ ಆಗಿದೆ ಅಂತ. ನೀರಿಲ್ದೇ ಸ್ವಲ್ಪ. ಸೊ ಇವಾಗ ಲಾಸ್ಟಲ್ಲಿ ನಾನೇನು ಮಾಡ್ತೀನಿ, ಸ್ವಲ್ಪನೇ ಸ್ವಲ್ಪ ಸಾಂಬಾರು ಪುಡಿ ಒಂದು ಫ್ಲೇವರ್ಗೋಸ್ಕರ ಹಾಕ್ತಾಯಿದ್ದೀನಿ ಅಷ್ಟೇ, ಬಿಟ್ಟರೆ ಫ್ಲೇವರ್ಗೋಸ್ಕರ ಹಾಕ್ತಾಯಿದ್ದೀನಿ. ಸೊ ಈಗ ಇದಾಗಿದೆ ನೋಡಿ, ನೀರಿನಲ್ಲಿ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬ ಚೆನ್ನಾಗಾಗಿದೆ. ಬನ್ನಿ, ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಹಾಕೋಣ. ಗ್ಯಾಸ್ ಆಫ್ ಮಾಡಿಬಿಡೋಣ. ಸೊ ನೋಡಿದ್ರಲ್ಲ, ಇದೇ ಥರ ಮನೇಲಿ ನೋಡಿಕೊಂಡು ನೀವು ಮಾಡಿ. ಚೆನ್ನಾಗಿ ಬಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.